ಹಾಯ್, ನಮಸ್ಕಾರ. ಐಡಿಯಾ ನ್ಯೂಸ್ಗೆ ಸ್ವಾಗತ. ವೀಕ್ಷಕರೇ, ಇಂದಿನ ಕಾರ್ಯಕ್ರಮ ಏನು ಅನ್ನೋದನ್ನ ನೋಡೋಣ. ಇವತ್ತು ನಾವು ಕೋಲಾರದ ಹೆಸರಾದಂತ C M R tomato market ಅಲ್ಲಿ ಇದ್ದೀವಿ. ಒಟ್ಟಾರೆ ಇವತ್ತು ನಾಟಿ ಟೊಮೆಟೊ ಎಷ್ಟು ಹೋಗಿದೆ, ಸೀಡ್ಸ್ ಎಷ್ಟು ಹೋಗಿದೆ ಅನ್ನೋದನ್ನ ಕೂಡ ಇವತ್ತು ನಾವು ತಿಳಿಯೋಣ. ಇನ್ನು ಇವತ್ತಿನ ಎಲ್ಲ ಕಾರ್ಯಕ್ರಮಗಳು ನೋಡೋಣ.
ಮೂವತ್ತು ಮೂವತ್ತು ನಲವತ್ತು ನಲವತ್ತೈದು ಐವತ್ತು ನೂರ ಐವತ್ತು ರೂಪಾಯಿ ಆಟೋ.
ಅಣ್ಣ ಇದಾಕಣ.
ನಡ ಅರವತ್ತು ಅರವತ್ತು ಎಪ್ಪತ್ತು ಎಂಬತ್ತೊಂಬತ್ತು ಇನ್ನೂರು ಇನ್ನೂರ ಐದು ಹತ್ತು ಇನ್ನೂರ ಹತ್ತು ಇನ್ನೂರ ಹತ್ತು ರೂಪಾಯಿ.
ಬಣ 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 ಮಲ್ಬಾರಿ ಮಲ್ಬಾರಿ.
ಮೂವತ್ತು ಇನ್ನೂರು ಇನ್ನೂರ ಹತ್ತು ಹದಿನೈದು ಇಪ್ಪತ್ತು ಮೂವತ್ತು ನಲವತ್ತು ಐವತ್ತು ಅರವತ್ತು ಇನ್ನೂರ ಅರವತ್ತು ರೂಪಾಯಿ.
ಅಜಾವೆ ಅಜಾವೆ ಅಜ.
ಅರವತ್ತು ಅರವತ್ತು ಅರವತ್ತೈದು ಎಪ್ಪತ್ತು ಎಪ್ಪತ್ತೈದು ಎಂಬತ್ತೊಂಬತ್ತು ಮುನ್ನೂರು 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 ಮುನ್ನೂರ ಐದು ಮುನ್ನೂರ ಹತ್ತು ಮುನ್ನೂರ ಹತ್ತು ಮುನ್ನೂರ ಹತ್ತು ರೂಪಾಯಿ ಗುಂಡಣ್ಣ.
ಅಣ್ಣ ಸೈಡ.
ಇಪ್ಪತ್ತು ಇನ್ನೂರ ಮೂವತ್ತು ನಲವತ್ತು ಐವತ್ತು ಇನ್ನೂರ ಐವತ್ತು ಇನ್ನೂರ ಐವತ್ತು ರೂಪಾಯಿ ಆರಾಮ.
ಮನೀಷ.
ಅರವತ್ತು ಅರವತ್ತು ಅರವತ್ತೈದು ಎಪ್ಪತ್ತೈದು ಎಂಬತ್ತೊಂಬತ್ತು ಇನ್ನೂರು ಇನ್ನೂರ ಹತ್ತು ಹದಿನೈದು ಇಪ್ಪತ್ತು ಮೂವತ್ತು ನಲವತ್ತು ಐವತ್ತು ಅರವತ್ತು ಎಪ್ಪತ್ತು ಎಂಬತ್ತೊಂಬತ್ತು ಮುನ್ನೂರು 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 ರೂಪಾಯಿ.
ಅಜಾವೆ ಅಜಾವೆ ಇಲ್ಲ ಬಣ ಕಳಪ.
ಮುನ್ನೂರ ಐದು ಹತ್ತು ಮುನ್ನೂರ ಹತ್ತು ಮುನ್ನೂರ ಹತ್ತು ಮುನ್ನೂರ ಹತ್ತು ಮುನ್ನೂರ ಹತ್ತು ರೂಪಾಯಿ ಎಂ ಜಿ ಆರ್.
ಮಲ್ಬಾರಿ ಮಲ್ಬಾರಿ ಒಲೆ. ಹಾ. ಅಜಾವೆ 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 ಮನೀಷ.
ಮೂವತ್ತು ಮುನ್ನೂರ ಮೂವತ್ತು ಮುನ್ನೂರ ಮೂವತ್ತು ಮುನ್ನೂರ ಮೂವತ್ತು ರೂಪಾಯಿ ಅಕ್ರಮ್ ಭಾಯ್.
ಮಲ್ಬಾರಿ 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 ಮಲ್ಬಾರಿ.
ನೋ ಅಕ್ರಮ್ ಭಾಯ್, ಡಿವೈಡ್ ಇಲ್ಲ.
ಡಿವೈಡ್ ಇಲ್ಲ ಅಣ್ಣ.
ಇಪ್ಪತ್ತು ಇಪ್ಪತ್ತೈದು ಮೂವತ್ತು ಮೂವತ್ತೈದು ಮುನ್ನೂರ ಮೂವತ್ತೈದು ರೂಪಾಯಿ ಆರಾಮ್ಸೆ. ತೊಂಬತ್ತೈದು ಮುನ್ನೂರು ಮುನ್ನೂರ ಹತ್ತು ಇಪ್ಪತ್ತು ಮೂವತ್ತು ಮುನ್ನೂರ ಮೂವತ್ತು ನಲವತ್ತು ಐವತ್ತು ಮುನ್ನೂರ ಐವತ್ತು ರೂಪಾಯಿ ಎನ್ ಸಿ ಆರ್. ಇನ್ನೂರ ಹತ್ತು ಇಪ್ಪತ್ತು ಮೂವತ್ತು ನಲವತ್ತು ಐವತ್ತು ಮುನ್ನೂರು ಮುನ್ನೂರ ಹತ್ತು ಇಪ್ಪತ್ತು ಮೂವತ್ತು ನಲವತ್ತು ನಲವತ್ತೈದು ಐವತ್ತು ಐವತ್ತೈದು ಅರವತ್ತು ಅರವತ್ತೈದು ಎಪ್ಪತ್ತು ಎಂಬತ್ತು ಮುನ್ನೂರ ಎಂಬತ್ತು ರೂಪಾಯಿ.
ಒಲೆ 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 ಬಣ ಬಣ.
ನಲವತ್ತು ಐವತ್ತು ಅರವತ್ತು ಎಪ್ಪತ್ತು ಎಂಬತ್ತು ತೊಂಬತ್ತು ತೊಂಬತ್ತೈದು ನಾನ್ನೂರು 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 ರೂಪಾಯಿ ಎಸ್ ಆರ್ ಕಂಪನಿ.
ಚಿನ್ನ ಬಣ ಇಲ್ಲ.
ನಾನ್ನೂರ ಐದು ಹತ್ತು ಹದಿನೈದು ಇಪ್ಪತ್ತು ನಾನ್ನೂರ ಇಪ್ಪತ್ತು ನಾನ್ನೂರ ಇಪ್ಪತ್ತು ಇಪ್ಪತ್ತೈದು ಮೂವತ್ತು ನಾನ್ನೂರ ಮೂವತ್ತು ನಾನ್ನೂರ ಮೂವತ್ತು ರೂಪಾಯಿ ಎಸ್ ಆರ್ ಕಂಪನಿ.
ಒಲೆ.
ಎಪ್ಪತ್ತು ಎಂಬತ್ತು ತೊಂಬತ್ತು ನಾನ್ನೂರು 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 ನಾನ್ನೂರ ಐದು ನಾನ್ನೂರ ಐದು ಹತ್ತು ಹದಿನೈದು ನಾನ್ನೂರ ಹದಿನೈದು ರೂಪಾಯಿ.
ಒಲೆ ಒಲೆ ಒಲೆ. ಜಯ ಒಲೆ ಒಂದ ಒಲೆ ಒಲೆ. ಒಲೆ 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 ಒಲೆ. ಹಾ. ಆ ಲೇಸಿಂದಣ್ಣ ಓ.
ನಾನ್ನೂರ ಐದು ಹತ್ತು ಇಪ್ಪತ್ತು ನಾನ್ನೂರ ಇಪ್ಪತ್ತು ನಾನ್ನೂರ ಇಪ್ಪತ್ತು ನಾನ್ನೂರ ಇಪ್ಪತ್ತು ರೂಪಾಯಿ ಅನ್ಮಣ.
ಒಲೆಣ್ಣ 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 ಚೋಪ. ಫೋರ್ ಟ್ವೆಂಟಿ ಫೋರ್ ಟ್ವೆಂಟಿ ಓಯ್.
ಎಂಬತ್ ನಾನ್ನೂರು ನಾನ್ನೂರ ಹತ್ತು ಇಪ್ಪತ್ತು ಮೂವತ್ತು ಐದು ನಾನ್ನೂರ ಮೂವತ್ತೈದು ನಾನ್ನೂರ ಮೂವತ್ತೈದು ರೂಪಾಯಿ ಎಸ್ ಆರ್ ಕಂಪನಿ.
ಒಲೆ ಜಯ.
ತೊಂಬತ್ತು ನಾನ್ನೂರು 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 ನಾನ್ನೂರ ಹತ್ತು ನಾನ್ನೂರ ಇಪ್ಪತ್ತು ಮೂವತ್ತು ನಲವತ್ತು ನಾನ್ನೂರ ನಲವತ್ತು ರೂಪಾಯಿ ಎಸ್ ಆರ್ ಕಂಪನಿ.
ಒಲೆ ಒಲೆ ಒಲೆ. ಒಲೆ.
ಮುನ್ನೂರ ಐವತ್ತು, ನಾನ್ನೂರು, ನಾನ್ನೂರ ಹತ್ತು, ಹದಿನೈದು, ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು, ಮೂವತ್ತೈದು, ನಲವತ್ತು, ನಲವತ್ತೈದು, ಐವತ್ತು, ನಾನ್ನೂರ ಐವತ್ತು, ನಾನ್ನೂರ ಐವತ್ತು, ನಾನ್ನೂರ ಐವತ್ತು, ನಾನ್ನೂರ ಐವತ್ತು ರೂಪಾಯಿ ಎನ್ ಸಿ ಆರ್. ಹತ್ತು, ಹದಿನೈದು, ಇಪ್ಪತ್ತು, ಮೂವತ್ತು, ನಲವತ್ತು, ಐವತ್ತು, ಅರವತ್ತು, ಎಪ್ಪತ್ತು, ಎಂಬತ್ತು, ತೊಂಬತ್ತು, ನಾನ್ನೂರು, ನಾನ್ನೂರು ರೂಪಾಯಿ ಎನ್ ಸಿ ಆರ್.
లేచిందన్న బోయ్.
ಎರಡು ಬಾಕ್ಸ್ ತೆಗಿ.
ಎರಡು ಬಾಕ್ಸ್ ಇದ್ದಾಗ ಬಿಡೋಣ ಬೋಯ್.
ಇನ್ನೂರ ಐವತ್ತು, ಇನ್ನೂರು, ಇನ್ನೂರ ಹತ್ತು, ಇಪ್ಪತ್ತು, ಮೂವತ್ತು, ನಲವತ್ತು, ಐವತ್ತು, ಅರವತ್ತು, ಎಪ್ಪತ್ತು, ಎಂಬತ್ತು, ತೊಂಬತ್ತು, ತೊಂಬತ್ತೈದು, ಮುನ್ನೂರು, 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 ಮುನ್ನೂರು ಐದು, ಮುನ್ನೂರ ಐದು. ಸೂಪರ್ ಐತೆ ಮಲ್ಲ.
ನೀವು ಪ್ರತಿದಿನ ಟೊಮೆಟೊ ಬೆಲೆ ನೋಡ್ಬೇಕಾ? ಐಡಿಯಾ ನ್ಯೂಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಕ್ಯಾಮ್ರಾಮನ್ ಸಂಪತ್ ಜೊತೆ ಐಡಿಯಾ ಮಂಜು, ಐಡಿಯಾ ನ್ಯೂಸ್, ಕೋಲಾರ.